ಎಲ್ರಿಗೂ ನಮಸ್ಕಾರ. ತಾವೆಲ್ಲರೂ ಸಿ ಟಿ ಇ ಟಿ ಪರೀಕ್ಷೆಗೆ ತಯಾರಾಗ್ತಾ ಇದ್ದೀರಿ. ಇನ್ನೇನು ಐದು ದಿನ ಮಾತ್ರ ಉಳಿದೈತಿ. ಫೆಬ್ರವರಿ ಏಳು ಮತ್ತು ಎಂಟನೇ ತಾರೀಕಿನ ದಿನ ಎಕ್ಸಾಮ್ ಇದೆ. ಬಟ್ ಕೆಲವೊಬ್ಬರಿಗೆ ಏನಿದೆ ಅಂತಂದರೆ, ಸರ್ ನಮ್ಮದು ಏಳನೇ ತಾರೀಕಿದೆಯೋ ಅಥವಾ ಎಂಟನೇ ತಾರೀಕಿಗೆ ಪರೀಕ್ಷೆ ಇದೆಯೋ ಅನ್ನೋದು ಗೊತ್ತಾಗ್ತಾ ಇಲ್ಲ. ಅದ್ರ ಬಗ್ಗೆ ಸಿ ಟಿ ಇ ಟಿದವರು ಒಂದು ಪಬ್ಲಿಕ್ ನೋಟಿಸನ್ನು ಹೊರಡಿಸಿದ್ದಾರೆ. ಅದ್ರ ಬಗ್ಗೆ ನಾನು ಇವತ್ತಿನ ದಿನ ಮಾತಾಡ್ತೀನಿ. ಸೊ ನೋಡಿ, ಈ ಪಬ್ಲಿಕ್ ನೋಟಿಸನ್ನು ನಾನು ಕೂಡ ನೋಡಿದಾಗ, ಓದಿದಾಗ ನನಗೇನು ನಡೀತು ಅಂತಂದರೆ, ಇದಾದಮೇಲೆ ನಿಮಗೆ ಅವರು advance information of allotment to city examination ಅಪ್ಲಿಕೆಂಟನ್ನು ಬಿಟ್ಟಿದ್ರು, ಅಂದರೆ ಸಿಟಿ ಇಂಟಿಮೇಷನ್ ಬಿಟ್ಟಿದ್ರು. ಯಾರೆಲ್ಲ ಸಿಟಿ ಇಂಟಿಮೇಷನ್ ನೋಡ್ಕೊಂಡಿರಿ ಅವ್ರಿಗೆ ತಮಗೆ ಯಾವ ಡೇಟ್ಗೆ ಎಕ್ಸಾಮ್ ಇದೆ ಮತ್ತು ಅದೇ ರೀತಿಯಾಗಿ ಯಾವ ಒಂದು ಪ್ಲೇಸಲ್ಲಿ ಎಕ್ಸಾಮ್ ಇದೆ ಅನ್ನೋದನ್ನು ಕೂಡ ಏನು ಮಾಡಿದ್ರೆ ಅವರು ಹೇಳಿದರು. ಸೊ ಇದ್ರ ಪ್ರಕಾರ ಅವರು ಪಬ್ಲಿಕ್ ನೋಟಿಸನ್ನು ನಾವು ತಿಳ್ಕೊಳ್ಳೋದಾದರೆ ನೋಡಿರಿ, ಇದು ಇಪ್ಪತ್ತೊಂದನೇ ಸಿ ಟಿ ಇ ಟಿ ಪರೀಕ್ಷೆ ಆಗ್ತಾ ಇದೆ. ಅವ್ರು ಏನು ಹೇಳಿದರು ಅಂತಂದರೆ, ಮೊದಲಿಗೆ ಫೆಬ್ರವರಿ ಎಂಟು ನಾವೇನು ಮಾಡ್ತೀವಿ, ಪರೀಕ್ಷೆಯನ್ನು ನಡೆಸ್ತೀವಿ ಅನ್ನೋದನ್ನು ಹೇಳಿದರು. ಆದರೆ ಸ್ವಲ್ಪ ಇವಾಗ ಏನು ಮಾಡಿದ್ದಾರೆ ಅವರು, ಪರೀಕ್ಷೆಯಲ್ಲಿ ದಿನಾಂಕವನ್ನು ಬದಲಾವಣೆ ಮಾಡಿದ್ದಾರೆ. ಅಂದರೆ ಫೆಬ್ರವರಿ ಏಳು ಮತ್ತು ಎಂಟನೇ ತಾರೀಕು ಎರಡು ದಿನ ಪರೀಕ್ಷೆಯನ್ನು ನಡ್ಸಾಕತ್ತಾರೆ. ಯಾಕೆ ನಡ್ಸತ್ತಾರ ಅಂತಂದರೆ, ಇಲ್ಲಿ ಪರೀಕ್ಷೆಯಲ್ಲಿ ಅರ್ಜಿದಾರರ ಸಂಖ್ಯೆ ಅತೀಯವಾಗಿ ಹೆಚ್ಚಳ ಆಯಿತು. ಸಾಮಾನ್ಯವಾಗಿ ಪರೀಕ್ಷೆಯನ್ನು ನಾವು ಬರೆಯುವಂತಹ ಅಭ್ಯರ್ಥಿಗಳ ಸಂಖ್ಯೆ ಹೆಚ್ಚಾಗಿರೋದ್ರಿಂದ ಪರೀಕ್ಷೆಯ ಟೈಮ್ ಟೇಬಲನ್ನು ಈ ರೀತಿ ಮಾಡಿದ್ದಾರೆ ಅವರು. ಈ ಅಂದರೆ ಫೆಬ್ರವರಿ ಏಳನೇ ತಾರೀಕು ಮತ್ತು ಎಂಟನೇ ತಾರೀಕು ನಂದು ಯಾವ ದಿನ ಪರೀಕ್ಷೆ ಇದೆ ಅಂತ ಗೊತ್ತಾಗಬೇಕಂತಂದರೆ, ನಾನು ಈ ಕೆಳಗಿನ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಸಿಟಿ ಇಂಟಿಮೇಷನ್ ಲಿಂಕನ್ನು ಚೆಕ್ ಇಟ್ಟಿರ್ತೀನಿ. ಅದರ ಮುಖಾಂತರ ನೀವು ನನ್ನ ಪರೀಕ್ಷೆ ಯಾವ ದಿನಾಂಕ ಮತ್ತು ಯಾವ ಒಂದು ಸಿಟಿಯಲ್ಲಿ ಬಂದಿದೆ ಅಂತ ನೀವು ಗಮನಿಸಿಕೊಂಡು ನೀವು ಅಲ್ಲಿ ಹೋಗುವಂತಹ ಒಂದು ಸಂಪರ್ಕ ಸಾಧನ ಅಂತಂದರೆ ಸಾರಿಗೆ ಸಂಪರ್ಕವನ್ನು ನೀವು ಮುಂಚಿತವಾಗಿಯೇ ಏನು ಮಾಡ್ಬೋದು, ನೀವು ಎಲ್ಲ ಕೂಡ ತಯಾರಿ ಮಾಡ್ಕೋಬೋದು. ಇಲ್ಲಿ ನೋಡೋದಾದರೆ ಪರೀಕ್ಷಾ ವೇಳಾಪಟ್ಟಿ ದಿನಾಂಕ ಏಳು ಎರಡು ಎರಡು ಸಾವಿರದ ಇಪ್ಪತ್ತಾರರಂದು ಬೆಳಗ್ಗೆ ಒಂಬತ್ತುವರೆಯಿಂದ ಹನ್ನೆರಡು ಗಂಟೆಗೆ ಪೇಪರ್ ಟು ನಡೆಸ್ತಾರೆ. ಸಾಮಾನ್ಯವಾಗಿ ಪೇಪರ್ ಟುದು ಮಧ್ಯಾಹ್ನ ಇರೋದಿಲ್ಲ, ಬೆಳಗ್ಗೆ ಒಂಬತ್ತು ಮೂರಿ ಒಂಬತ್ತು ಮೂವತ್ತರಿಂದ ಹನ್ನೆರಡು ಗಂಟೆಗೆ. ಇಲ್ಲಿ ಒಂಬತ್ತು ಗಂಟೆ ಒಳಗಾಗಿಯೇ ನೀವು ಏನಿರಬೇಕು, ಆ ಒಂದು ಪರೀಕ್ಷಾ ಕೇಂದ್ರದೊಳಗೆ ಇರಬೇಕು. ಇದು ನಿಮ್ಗೆ ಗೊತ್ತಿರಬೇಕು. ಸುಮಾರು ಒಂದು ಎರಡೂವರೆ ತಾಸಿನ ಪೇಪರ್ ಆಗಿರೋದ್ರಿಂದ ಎರಡು ತಾಸು ಮೂವತ್ತು ನಿಮಿಷ ಪೇಪರ್ ಇರ್ತದೆ. ಸೊ ಹೀಗಾಗಿ ನೀವು ಮುಂಚಿತವಾಗಿಯೇ ಪರೀಕ್ಷೆಗೆ ತಯಾರಿಯಾಗಿ ಮತ್ತು ಪರೀಕ್ಷಾ ಕೇಂದ್ರಕ್ಕೆ ಹೋಗಿ. ಇನ್ನು ಅವತ್ತಿನ ದಿನ ಬೆಳಿಗ್ಗೆ ಏಳು ಏಳನೇ ತಾರೀಕಿದ ಏನು ಮಧ್ಯಾಹ್ನ ಎರಡು ಏನು ಎರಡನೇ ಪೇಪರ್ ಅಂದರೆ ಪೇಪರ್ ಟು ಅಂತ ಏನು ಹೇಳ್ತೀವಿ, ಪೇಪರ್ ಇವನ್ ಪೇಪರ್ ಒನ್ ಅಂತ ಏನು ಹೇಳ್ತೀವಿ, ಮಧ್ಯಾಹ್ನ ಎರಡು ಮೂವತ್ತರಿಂದ ಐದು ಗಂಟೆಗೆ ಪರೀಕ್ಷೆ ನಡೀತದೆ. ಇದು ನಿಮ್ಗೆ ಗೊತ್ತಿರಲಿ. ಇನ್ನು ಎಂಟನೇ ತಾರೀಕಿನ ದಿನ ಭಾನುವಾರ ದಿನ ಸಾಮಾನ್ಯವಾಗಿ ಕರ್ನಾಟಕದೊಳಗಡೆ ಬಹಳಷ್ಟು ವಿದ್ಯಾರ್ಥಿಗಳದ್ದು ಎಂಟನೇ ತಾರೀಕಿನ ಬಂದಿದೆ. ಯಾರಿಗೆಲ್ಲ ಎಂಟನೇ ತಾರೀಕಿನ ಬಂದಿಲ್ಲ ಅಂತ ಗೊತ್ತಿಲ್ಲಲ್ಲ, ಸೊ ತಾವುಗಳು ಇನ್ನೊಂದು ಸಲ ಸಿಟಿ ಇಂಟಿಮೇಷನಲ್ಲಿ ಚೆಕ್ ಮಾಡಿಕೊಂಡು ಯಾವ ದಿನಾಂಕ ಮತ್ತು ಯಾವ ಒಂದು ಪೇಪರ್ಗೆ ನೀವು ಅಪ್ಲೈ ಮಾಡಿರಿ ಅನ್ನೋದು ನಿಮಗೆ ಯಾವ ಒಂದು ಸ್ಥಳಕ್ಕೆ ನನ್ನ ಸಿಟಿ ಬಂದಿದೆ ಅಂತ ನಿಮಗೆ ಗೊತ್ತಾಗುತ್ತೆ. ಇಲ್ಲಿ ನೋಡಿ ನಿಮಗೆ ಅರ್ಥ ಆಗುತ್ತೆ.
ಎಂಟು ಎರಡು ಎರಡು ಸಾವಿರದ ಇಪ್ಪತ್ತಾರು ಭಾನುವಾರಂದು ಬೆಳಗ್ಗೆ ಒಂಬತ್ತು ಮೂವತ್ತರಿಂದ ಹನ್ನೆರಡು ಗಂಟೆಗೆ ಪೇಪರ್ ಟು ಇದೆ. ಮಧ್ಯಾಹ್ನ ಎರಡು ಮೂವತ್ತರಿಂದ ಐದು ಗಂಟೆಗೆ ಪೇಪರ್ ಒನ್ ಇದೆ. ಇದು ನಿಮಗೆ ಗೊತ್ತಿರಲಿ. ಓಕೆ, ಸೊ ಇದಾದಮೇಲೆ ಈಗ ಎಲ್ಲ ಪೇಪರ್ಗಳ ಅವಧಿ ಎರಡು ಗಂಟೆ ಮೂವತ್ತು ನಿಮಿಷ ಇರ್ತದೆ. ಇನ್ನೊಂದು ಏನು ನೀವು ಅರ್ಥ ಮಾಡ್ಕೋಬೇಕು ಅಭ್ಯರ್ಥಿಗಳು ಅಂತಂದರೆ, ಅಭ್ಯರ್ಥಿಗಳು ತಮ್ಮ ಅಡ್ಮಿಟ್ ಕಾರ್ಡ್ನಲ್ಲಿ ನೀಡಲಾಗಿರುವಂತಹ ಸಮಯ ಮತ್ತು ದಿನಾಂಕವನ್ನು ಚೆಕ್ ಮಾಡ್ಕೋಬೇಕು. ಮತ್ತು ಪರೀಕ್ಷಾ ಕೇಂದ್ರಕ್ಕೆ ಮುಂಚಿತವಾಗಿಯೂ ಹೋಗಬೇಕು. ಪರೀಕ್ಷೆ ಪ್ರಾರಂಭವಾದ ನಂತರ ಯಾರಿಗೂ ಕೂಡ ಒಳಗೆ ಪ್ರವೇಶ ಕೊಡೋದಿಲ್ಲ. ಮತ್ತು ಕೆಲವೊಂದಿಷ್ಟು ಅಭ್ಯರ್ಥಿಗಳು ಪರೀಕ್ಷಾ ದಿನ ಮತ್ತು ನಗರ ಕೇಂದ್ರ ಬದಲಾವಣೆಗೆ ವಿನಂತಿಯನ್ನು ಮಾಡಿರ್ತಾರೆ. ಹೌದು, ಬಹಳಷ್ಟು ವಿದ್ಯಾರ್ಥಿಗಳು ವಿನಂತಿ ಮಾಡಿದರು, ಬಟ್ ಆ ವಿನಂತಿಯನ್ನು ಸ್ವೀಕರಿಸಲಾಗುವುದಿಲ್ಲ ಅಂತ ಹೇಳಿದ್ದಾರೆ. ಇದು ನಿಮಗೆ ಸ್ಪಷ್ಟವಾಗಿ ಗೊತ್ತಿರಲಿ. ಎಲ್ಲರೂ ಕೂಡ ಪರೀಕ್ಷೆನ ಬರಲಿಕ್ಕೆ ಹೋಗ್ತಾ ಇದ್ದೀರಿ. ಪರೀಕ್ಷೆ ವೇಳಾಪಟ್ಟಿ ಏಳನೇ ತಾರೀಕು ಮತ್ತು ಎಂಟನೇ ತಾರೀಕಿದೆ. ನಮ್ಮ ನನ್ನ ಪರೀಕ್ಷೆ ಯಾವ ದಿನಾಂಕದಂದು ಇದೆ ಅಂತ ಗೊತ್ತಾಗಬೇಕಂದ್ರೆ ಸಿಟಿ ಇಂಟಿಮೇಷನ್ ಚೆಕ್ ಮಾಡ್ಕೋರಿ. ಅಲ್ಲಿ ನನ್ನ ಪರೀಕ್ಷೆ ಯಾವ ದಿನಾಂಕದಂದಿದೆ ಮತ್ತು ಯಾವ ಸ್ಥಳದಲ್ಲಿದೆ ಅಂತ ಗೊತ್ತಾಗುತ್ತೆ. ಇದ್ರ ಮುಖಾಂತರ ನೀವು ಪರೀಕ್ಷೆಯನ್ನು ಸುಲಭವಾಗಿ ಬರಿಬೋದು. ಮತ್ತೊಂದು ವಿಚಾರ ಏನಂತಂದರೆ, ಕರ್ನಾಟಕದೊಳಗೆ ನಾವು ಇಲ್ಲೇ ಮಾಡ್ತೀವಿ ಏಳನೇ ತಾರೀಕು ಎಂಟನೇ ತಾರೀಕು ಅಂತ ಅವ್ರು ಏನೂ ಹೇಳಿಲ್ಲ. ಬಟ್ ನಿಮ್ಮ ಒಂದು ಸಿಟಿ ಇಂಟಿಮೇಷನ್ ಒಳಗಡೆ ನಿಮ್ಮ ದಿನಾಂಕ ಮತ್ತು ನಿಮ್ಮ ಸ್ಥಳವನ್ನು ಕೊಡೋದ್ರ ಮುಖಾಂತರ ಅದರಲ್ಲಿ ನಾವೇನು ಮಾಡ್ಬೋದು, ನಾವು ನಮ್ಮದನ್ನು ನೋಡ್ಕೊಳ್ಬೋದಾಗಿದೆ. I hope ಇವತ್ತಿನ ವಿಡಿಯೋದು ನಿಮಗೆ ಉಪಯೋಗಕಾರಿಯಾಗಿದ್ದರೆ ನಿಮ್ಮ ಸ್ನೇಹಿತರಿಗೆ ಶೇರ್ ಮಾಡಿ ಮತ್ತು ಅವ್ರಿಗೆ ಕೂಡ ತಿಳಿಸಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಇಲ್ಲಿಗೆ ಮುಗಿಸ್ತೀನಿ.